ಓ ಗಾಯ್ಸ್ ನೋಡಿ, ವಿರಾಟ್ ಕೊಹ್ಲಿ ಬಂದ್ರು. Hi. R C B Unbox event ಹೇಗಿತ್ತು, ನಾವೇನೇನೆಲ್ಲ ಮಾಡಿದ್ವಿ, ಏನೇನೆಲ್ಲ ಮಜಾ ಮಾಡಿದ್ವಿ ಅನ್ನೋದು ಈ ವಿಡಿಯೋದಲ್ಲಿದೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫ್ಲಿಪ್ಪರ್ಸು ಬಿ ಪವರ್ಸ್ ಎಲ್ಲ ಒಂದು ರೌಂಡ್ ಪ್ರಾಕ್ಟೀಸ್ ಆಯಿತು ನಮ್ದೆಲ್ಲ. ಸೊ ಎಲ್ಲ ರೆಸ್ಟ್ ಮಾಡ್ತಾ ಇದೀವಿ ಇವಾಗ, ಮತ್ತೆ ಡ್ಯಾನ್ಸರ್ಸ್ ಮಾಡ್ತಾ ಇದ್ದಾರೆ. ಸೊ ಸೆಕೆಂಡ್ ಸಾಂಗ್ ಪ್ರಾಕ್ಟೀಸ್ ಹೋಗ್ತಾ ಇದೀವಿ, ನೋಡಿ ಹೆಂಗ್ ಮಾಡ್ತೀವಿ ಅಂತ. ಓಕೆ, ಇವಾಗ ಸೆಕೆಂಡ್ ರೌಂಡ್ practice ಕೂಡ ಮುಗೀತು.
Boys, first position.
ಹಾ, ಒಂದು ನಿಮಿಷ ಮಾತಾಡ್ಬಿಡ್ತೀನಿ. ಸೆಕೆಂಡ್ ರೌಂಡ್ ಪ್ರಾಕ್ಟೀಸು ಮುಗೀತು, ಇವಾಗ ರೆಸ್ಟ್ ಮಾಡ್ತಾ ಇದೀವಿ. ಮತ್ತೆ ಯಾವಾಗ ಕರೀತಾರೋ ಗೊತ್ತಿಲ್ಲ.
Boys, girls, ಸೆಕೆಂಡ್ ಸಾಂಗ್ ಶುರು ಆಗುತ್ತಲ್ಲ, ಅವಾಗ ಎಂಟ್ರಿ ಕೊಡ್ಬೇಕು ಒಳಗಡೆಗೆ.
ಅಣ್ಣ ಒಂದು ನಿಮಿಷ ಅಣ್ಣ, ಮೋಹನ್ ಅಣ್ಣ. ಆರ್ ಸಿ ಬಿ ಇವೆಂಟ್ ಅಂತ ಬಂದಿದ್ದೀವಿ ನೋಡ್ರಿ, ಬಿಸಿಲಲ್ಲಿ ಹಾಕೊಂಡು ಸಾಯಿಸ್ತಾರ ಗುರು ಜನ.
ಏನ್ ಸಾಂಗ್?
ಯಪ್ಪ ಬಿಡ್ತಾನೆ ಇಲ್ಲ, ಫ್ಲಿಪ್ ಮಾಡಿ ಮಾಡಿ ಸಾಕಾಗೋಯ್ತು. ರೊಟೀನ್ ರೊಟೀನ್ ಸೆಟ್ ಮಾಡ್ತಾ ಇದ್ದಾರೆ. ಚಂದನ್ ಶೆಟ್ಟಿ ಮತ್ತೆ ಅವ್ರ ಜೊತೆ ಇನ್ನೊಬ್ರು ಯಾರೋ ಬಂದವ್ರೆ, ಅವ್ರ ಹೆಸರು ಏನು ಅಂತ ಗೊತ್ತಿಲ್ಲ, ಟಿಮಿ ಟ್ರಂಪ್ ಅಂತ ಗೊತ್ತಿಲ್ಲ.
ಟಿಮ್ಮಿ ಟಿಮ್ಮಿ ಟ್ರಿಮ್ ಟ್ರಿಮ್
ಚಂದನ್ ಚಂದನ್ ಶೆಟ್ಟಿ ಕೂಡ ಬಂದವ್ರು ಇವಾಗ. ನೋಡೋಣ ಅವ್ರ ಮುಂದೆ ಪರ್ಫಾರ್ಮೆನ್ಸ್ ಮಾಡ್ತೀವಾ ಇಲ್ವಾ ಗೊತ್ತಿಲ್ಲ.
ಇಲ್ಲ, ಟಿಮ್ಮಿ ಬ್ರೋ ಟ್ರಂಪೆಟ್.
ಟಿಮಿ ಟ್ರಂಪ್ ಟ್ರಂಪೆಟ್ ಅಲ್ವಾ ಅವನ ಹೆಸರು? ಹಾ, ಅವನು ಕೂಡ ಬಂದವನೆ. ಏನೋ ಊತಾನ್ ಚೆನ್ನಾಗಿ ಊತ ನೋಡಿ ನೋಡಿ ಊತ ನೋಡ್ರಿ.
ಯಾಕೆ?
ನಮ್ ಡ್ಯಾನ್ಸರ್ಸ್ ಎಲ್ಲ ಬಿಸಿಲಲ್ಲಿ ಅವಾಗಿಂದ ಕೂತು ಕೂತು ಸತ್ತೋಯ್ತವ್ರೆ. ಅಯ್ಯೋ ಹ್ಞೂ, ಎಷ್ಟೊಂದು ಡೈಲಾಗ್ ಐತಲ್ಲ,
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ಡಿಟ್ಟೋ ಡಿಟ್ಟೋ ಅದೇ ಮ್ಯಾಚ್ ಆಗುತ್ತೆ ಅವ್ರಿಗೆ. ಹೊಟ್ಟೆ ತುಂಬಾ ಊಟ ಮಾಡಿದ್ವಿ ಇವಾಗ. ಸೊ ಹ್ಞೂ ಆರಾಮಾಗಿ ಬಂದು ಇಲ್ಲ ನಂದು ಇಟ್ಕೊಂಡು ಇವ್ರು ತಿಂದಿದ್ದು.
ಚೆನ್ನಾಗಿತ್ತು ಊಟ. ಆರು ಬಜ್ಜಿ ಶಂಕರ ಅವರೇ ತಿಂದ್ರು.
ಸೊ ಇವಾಗ ಆರಾಮಾಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ.
ದಿನೇಶ್ ಕಾರ್ತಿಕ್ ಅವರು ಮೆಡಿಕಲ್ ಹೋಗ್ತಾ ಇದ್ದಾರೆ ಇಲ್ಲಿ.
ಸೊ ನೋಡಿದ್ರಲ್ಲ, ದಿನೇಶ್ ಕಾರ್ತಿಕ್ ಮತ್ತೆ ದೇವದತ್ ಪಡಿಕಲ್ ಎಲ್ಲ ಪ್ರಾಕ್ಟೀಸ್ ಬಂದವ್ರೆ. ವಿರಾಟ್ ಕೊಹ್ಲಿನೂ ಅವಲ್ಲೇ ನೋಡಿದೆ, ನೋಡೋಣ ಬರ್ಬೋದು ಅನ್ಕೋತೀನಿ.
ವಿರಾಟ್ ಕೊಹ್ಲಿ ನನ್ ಬಂದ್ ಮಾತಾಡ್ಸ್ತಾರೆ.
ಇವ್ರ ಮಾತಾಡಿಸ್ತಾರೆ.
ಬರ್ತಾರೆ.
ನಿಮ್ ಕೂಡ ಪುಣ್ಯ ಮಾಡಿದ್ರೆ ನಿಮ್ಗೂ ತೋರಿಸ್ತೀನಿ ವಿರಾಟ್ ಕೊಹ್ಲಿನ ಇವಾಗ.
ಲಿವಿಂಗ್ ಸ್ಟನ್ ಮತ್ತೆ ಡಿ ಕೆ ಇಬ್ರು ಜೊತೆ ಹೋಗ್ತಾ ಇದ್ದಾರೆ.
ಒಬ್ಬೊಬ್ರೆ ಒಬ್ಬೊಬ್ರೆ ಪ್ಲೇಯರ್ಸ್ ಎಲ್ಲ ಬರ್ತಾ ಇದಾರೆ. ಬಟ್ ನಾವು ವೇಟ್ ಮಾಡ್ತಾ ಇದ್ದೀವಿ ವಿರಾಟ್ ಕೊಹ್ಲಿನ
ಇಷ್ಟೋದಂಕ ವಿಡಿಯೋ.
ಮಾಡಿರೋದು ನಂದೇ ವಾಯ್ಸು, ನಾನೇ ವಿಡಿಯೋ ಮಾಡಿದ್ದು.
ವೆಯ್ಟ್ ಮಾಡ್ತಾ ಇದೀವಿ, Virat Kohli ನೋಡೋಣ ಅಂತ ವೆಯ್ಟ್ ಮಾಡ್ತಾ ಇದೀವಿ.
ವೇಟಿಂಗ್ ಕಾಯ್ತಿದ್ದೀರಿ.
ಸೊ ನೀವು ವೆಯ್ಟ್ ಮಾಡ್ತಿದ್ದೀರ ಅಂತ ನಂಗೆ ಗೊತ್ತು. ಪಕ್ಕ ಬಂದೇ ಬರ್ತಾರೆ, ನಾನು ತೋರಿಸ್ತೀನಿ ನಿಮಗೆ.
ತೋರಿಸ್ತೀವಿ.
ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ಎಲ್ಲರೂ ಬರ್ತಾರೆ, Virat Kohli ಮಾತ್ರ ಬರ್ತಾ ಇಲ್ಲ.
Virat Kohli ಬರ್ತಿಲ್ಲ, ಟೆನ್ಷನ್ ಆಗ್ಬಿಟ್ಟೈತೆ.
ಅವಾಗಿಂದ ಕಾಯ್ತಾ ಇದೀವಿ. ಓ ಗಾಯ್ಸ್ ನೋಡಿ, Virat Kohli ಬಂದ್ರು.
ನೀ ಮಾತ್ರ ಅವನ್ ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸರ್.
Finally guys Virat Kohli ನೋಡಿದ್ವಿ, ನೀವು ಕೂಡ ನೋಡಿದ್ರಲ್ವಾ?
ಎಲ್ಲ ನೋಡಿದೀರಿ ಗಾಯ್ಸ್, ಇವಾಗ ಫುಲ್ ಎಕ್ಸೈಟೆಡ್.
ಫುಲ್ಲು ಹೆಂಗೆ ಅಂದ್ರೆ
ನಾನು ಚಿನ್ನಸ್ವಾಮಿ ಸ್ಟೇಡಿಯಂ ಬಂದಿರೋದೇ ಇದೆ ಫಸ್ಟ್ ಟೈಮ್ ನಾನು ಬಂದಿರೋದು. ಗ್ರೌಂಡ್ ಮಾತ್ರ ಸಖತ್ತಾಗೈತೆ. ಬಟ್ ಆದ್ರೆ ಬಂದಿದ್ ಫಸ್ಟ್ ಟೈಮಲ್ಲೇ ಈ ತರ ಪ್ಲೇಯರ್ಸ್ ಎಲ್ಲ ನೋಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಸೊ thanks to gymnastics. ನಂಗೆ ಯಾರ್ಯಾರು ಜಿಮ್ನಾಸ್ಟಿಕ್ಸ್ ಎಲ್ಲ ಹೇಳ್ಕೊಟ್ಟವ್ರು ಅವ್ರಿಗೆ thanks ಹೇಳಬೇಕು. ಅವರು ಅದಕ್ಕೆ ಹೇಳ್ಕೊಟ್ಟಿದ್ದಕ್ಕೆ, ನಾನು ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ, ನಂಗೆ ಇವ್ರನ್ನೆಲ್ಲ ನೋಡೋದಕ್ಕೆ, ಇಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ಚಾನ್ಸ್ ಸಿಗ್ತಾ ಇದೆ. So thank you so much. ಗಾಡ್ಗೆ thanks ಹೇಳ್ಬೇಕು ಅಷ್ಟೇ. ಡ್ಯಾನ್ಸರ್ಸ್ ಎಲ್ಲ ಮಸ್ತ್ ರೆಡಿ ಆಗೋರೆ. ನಮಗೆ ಮಾತ್ರ ಬರೀ ಒಂದೇ ಒಂದು ಬ್ಲ್ಯಾಕ್ ಟಿ ಶರ್ಟ್ ಕೊಟ್ಟಿದ್ದಾರೆ, ಅದೇ ಪ್ಯಾಂಟಲ್ಲೇ ಮಾಡ್ತಾ ಇದ್ದೀವಿ. ಸೊ ಹೋಗ್ಬಿಟ್ಟು ಪರ್ಫಾರ್ಮೆನ್ಸ್ ಮಾಡೋಣ. ವಿಡಿಯೋ ಮಾಡೋಕ್ಕಾದ್ರೆ ಮಾಡಿಬಿಟ್ಟು ಆ ಪರ್ಫಾರ್ಮೆನ್ಸ್ ವಿಡಿಯೋನು ಹಾಕ್ತೀನಿ ನೋಡಿ. ಇವತ್ತಿನ ನಮ್ಮ ಕ್ಯಾಮ್ರಾಮ್ಯಾನ್ ನಮ್ಮ ತೇಜಸ್ಸೆ. ಸೊ ಏನಾರ ಚಾನ್ಸ್ ಸಿಕ್ಕರೆ ಅವನೇ ವಿಡಿಯೋ ಮಾಡ್ತಾನೆ.
ಕರ್ನಾಟಕ ಬಾವುಟನ ಆಡ್ತಾ ಇದ್ದಾರೆ.
ಎಂದು ಸೋಲದು ಸೋತು ತಲೆಯ ಬಾಗದು.
ನೋಡಿ, ಶಂಕರ್ ಅವ್ರು ಕೂಡ ಬರ್ತಾ ಇದ್ದಾರೆ. ಫ್ಲಿಪ್ಸ್ ಇವಾಗಷ್ಟೇ ಎಲ್ಲ ಮುಗಿಸಿ ಚೆನ್ನಾಗಾಯ್ತು ಪರ್ಫಾರ್ಮೆನ್ಸ್.
ಸೊ ಗೈಸ್, ಪರ್ಫಾರ್ಮೆನ್ಸ್ ಇವಾಗ ಜಸ್ಟ್ ಮುಗೀತು.
ನೋಡಿ ನೋಡ್ಬಿಟ್ಟು ಕಮೆಂಟ್ ಮಾಡಿ, ನೋಡ್ಬಿಟ್ಟು ಚೆನ್ನಾಗಿ ಮಾಡಿದ್ವಾ ಚೆನ್ನಾಗಿ ಮಾಡಿದ್ವಾ ಅದನ್ನ ಕಮೆಂಟ್.
ನೀವು ನೋಡಿದ್ರಲ್ಲ, ಟೆಲಿಕಾಸ್ಟ್ ಆಗಿರ್ಬೇಕು, ನೋಡಿರ್ಬೋದು. ಫೈನಲಿ ನಮ್ಮ ಇವೆಂಟ್ ಕೂಡ ಮುಗೀತು. R C B unboxing T shirt reveal ಆಯ್ತಂದ್ರೆ ನಾವು ಊಟ ಮಾಡ್ತಿದ್ವಿ, ನೋಡೇ ಇಲ್ಲ. ಸೊ ನೋಡೋಣ, ಹೋಗ್ಬಿಟ್ಟು ಪೋಸ್ಟರ್ ಎಲ್ಲ ಚೆಕ್ ಮಾಡೋಣ. ಸೊ ಎಲ್ಲರೂ ಒಂದ್ಸತಿ ಬಾಯ್ ಹೇಳ್ಬಿಟ್ರಿ ಹಂಗೆ.